Hi, welcome back to my YouTube channel. So ಇವತ್ತು ನಮ್ಮ ಅಕ್ಕ ಏನೋ ಗೇಮ್ ಆಡಿಸ್ತೀನಿ ಬಾ ಕುತ್ಕೋ ಅಂತ ಕರ್ದ್ಬಿಟ್ಟು ಕೂರಿಸಿದಾಳೆ. ನೋಡೋಣ ಏನು ಗೇಮ್ ಆಡಿಸ್ತಾಳ ಅಂತ. ಹೇಳು.
ಸ್ಟಾರ್ಟ್ ಮಾಡಲಾ?
ಹ್ಮ್.
ಇದು ನಂದಿದು.
ಹ್ಮ್.
ಎಷ್ಟಿಗೆ ಮಾಡ್ತವೆ?
ಹ್ಮ್. ಹ್ಮ್.
ಹ್ಮ್
ನಾನು ಬರಬೇಕಾ? ಅದು ತೋರಿಸ್ಬೇಕಾ?
ಇಲ್ಲ, ಹೇಳು.
ಗೇಮ್ ಏನ್ ಗೊತ್ತಾ?
ಹ್ಮ್.
ಸೌಂಡ್ ಮಾಡ್ಬೇಡ. ಬೇಡ ಬೇಡ ಅಂದ್ರೆ ಕದ್ಕೊಂಡ್ ತಿನ್ನೋದು. ಇವಾಗ ಸೌಂಡ್ ಮಾಡು.
ಅಯ್ಯೋ,
ಹಾ,
ಕುತ್ಕೊಳಕ್ ಹೋಗಿ ಬೀಳ್ತಾ ಇದ್ಲಿ ಇವಾಗ.
ಓಕೆನಾ?
ಹ್ಮ್.
ನೈನ್ ಡಾಟ್ಸ್ ಇದೆ.
ಹ್ಮ್.
Nine dots, okay.
ಹ್ಮ್.
Nine dots nine dots connect ಮಾಡಿದ್ರೆ ಎಲ್ಲ ಡಾಟ್ಸು ಕನೆಕ್ಟ್ ಆಗಬೇಕು, ಒನ್ ಡಾಟು ಬಿಡಬಾರ್ದು. ಕನೆಕ್ಟ್ ಆದರೆ ಫೋರ್ ಲೈನ್ ಆಗಬೇಕು, ಫೋರ್ ಲೈನ್ಸ್ ಆಗಬೇಕು, ಓಕೆನಾ?
ಹ್ಮ್.
ಆಮೇಲೆ ಇದು ಇಂಟರ್ ಕನೆಕ್ಟ್ ಅಂದರೆ ರಿಟ್ರ್ಯಾಕ್ಟ್ ಆಗಬಾರ್ದು.
ಒಂದಕ್ಕೊಂದು ಟಚ್ ಆಗಬಾರ್ದು.
ಹ್ಞೂ ಒಂದಕ್ಕೊಂದು ಆಗಬಾರ್ದು, ಟಚ್ ಆಗಬಾರ್ದು.
ಹ್ಮ್. ಹ್ಮ್.
Next, no lifting pen.
Lift ಮಾಡಬಾರ್ದಾ?
ಲಿಫ್ಟೇ ಮಾಡಬಾರ್ದು,
ಓ.
ಪೆನ್ಸಿಲಲ್ಲ ಮಾಡು ಚಿನ್ನಮ್ಮ,
ಜಸ್ಟ್ ಹಿಂಗೆ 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 ಲಿಫ್ಟ್ ಮಾಡ್ತೀರಾ, ಒಂದಕ್ಕೊಂದು ಕನೆಕ್ಟ್ ಮಾಡಬೇಕು. ಫೋರ್ ಲೈನ್ಸ್ ಆಗಬೇಕು, ರಿಟ್ರಾಕ್ಟ್ ಆಗಬೇಕು, ನೋ ಲಿಫ್ಟಿಂಗ್.
ಅಳಿಸ್ಬಿಟ್ಟು ಮಾಡ್ಬೋದು.
ಓಕೆ, ಆಗಬಾರ್ದು.
ರಿಟ್ರಾಕ್ಟ್ ಆಗ್ಬೇಕಾ? ನೋ ರಿಟ್ರಾಕ್ಟ್. ಹ್ಮ್. ಹ್ಮ್.
ಓಕೆ, ಇದು ರೂಲ್ಸ್. ಹ್ಞೂ ಕಮ್ ಮಾಡಮ್ಮ.
ನಾಲ್ಕೇ ಲೈನ್ ಹಾಕ್ಬೇಕು.
ನಾಲ್ಕು ಲೈನು. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಶೋ.
ನೋಡ್ಕೊಂಡಿದ್ರೆ ಲೈನ್ ಯಾರು ಹಾಕ್ತಾರೆ? ಲೈನ್ ಹಾಕಮ್ಮ.
ಒಂದ್ ನಿಮಿಷ ಇರು, ನಿಮಿಷ ನಾನು ನೋಡ್ತಾ ಇದ್ದೀನಿ ಇರು.
ನೋಡ್ ನೋಡ್ ನೋಡ್. ನಾ ತಿಂತಿ ಬೇಕಾ? ಹ್ಮ್
ಅಲ್ಲಿ ನೋಡಿ ಚಿನ್ನಮ್ಮ, ಕೊಡ್ತಾಳೆ.
ಜಾಯಿಂಟ್ ಆಗ್ಬಾರ್ದು ಒಂದಕ್ಕೊಂದು ಲೈನು.
ಇವಾಗ ಹಿಂಗೆ ಆಗ್ತಿಲ್ಲ, ಒಂದು ಎರಡು ಮೂರು ನಾಲ್ಕು ಆಗುತ್ತೆ, ಹಿಂಗೆ ಬರ್ತೈತೆ.
ಹಾಂ ಹಾಂ ಹಾಂ.
ಅವಾಗ ಇದು ಆಲ್ರೆಡಿ ಹಾಕಿರುತ್ತೆ, ಅದ್ರ ಮೇಲೆ ಹಿಂಗೆ ರಿಟ್ರಾಕ್ಟ್ ಆಗಬಾರ್ದು.
ಓಕೆ, ನಾನೇ ಹಾಕ್ಕೊಂಡು ಹಾಕ್ಲಾ ಇಲ್ಲಿ?
ಹ್ಞೂ ಬೇಕಿದ್ರೆ ಪೆನ್ ಯೂಸ್ ಮಾಡ್ಕೋ.
ಕಾಣಿಸ್ತಿದ್ಯಾ ಅಲ್ಲಿ?
ಹ್ಞೂ ಹಾಕೋ.
ಪೆನ್ಸಿಲ್ ಕೂಡ ಅಲ್ಲಿರೋದು ಒಳಗೆ, ಪೆನ್ಸಿಲಲ್ಲಿ ಕಾಣಲ್ಲ.
ಓಹೋ ಓಹೋ, ಹಾಕ್ಬಿಟ್ಲು. ಮನೆ ಮನೆ ಬರಿತವಳೆ.
ಆಯ್ತಲ್ಲ ನಾಲ್ಕು, ಒಂದು ಎರಡು ಮೂರು ನಾಲ್ಕು
ಎಲ್ಲ ಲೈನ್ಸು ಟಚ್ ಆಗಬೇಕು.
ಆಗಿದಾವಲ್ಲ.
ತೆಗೆದು ಬಿಟ್ಟ ಅಂದ್ರೆ ಗಿರ್ರ ಅನ್ಬೇಕು.
ಟಚ್ ಆಗಿದ್ದಾರೆ ಎಲ್ಲ ಲೈನ್ಸ್ಗಳು.
ಹಾ
ಎಲ್ಲಿ ಟಚ್ ಆಗಿದೆ?
ಡಾಟ್ಸಾ?
ಹಾ, ನಿನ್ ಲೈನ್ಸ್ ಲೈನ್ಸು ಅಂದ್ರೆ ಎಲ್ಲ ಡಾಟ್ಸು ಕವರ್ ಮಾಡಬೇಕು.
ಹ್ಞೂ, ಇನ್ನೇನ್ ಮತ್ತೆ?
ನೈನ್ ಡಾಟ್ಸ್ನು ಕವರ್ ಮಾಡಬೇಕು, ಫೋರ್ ಲೈನ್ ಆಗಬೇಕು.
ವಾ,
ತಲೆಯಲ್ಲಿ ಬುದ್ಧಿ ಇಟ್ಕೋ ಸ್ವಲ್ಪ. ನಾನು ಬರಲಾ?
Can you please suggest me
ಹ್ಞೂ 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 ಹ್ಞೂ
twenty famous Kannada ಗಾದೆ ಮಾತುಗಳು?
ನಂಗೆ ನಿಜ ಗೊತ್ತಿಲ್ಲ ಅದು. ಒಂದು ನಿಮಿಷ. ಒಂದು ಎರಡು ಮೂರು ನಾಲ್ಕು.
ಎಲ್ಲಿ ಎಲ್ಲಿ? ಹ್ಞೂ ನೋಡೆ ಅವಳು ಉತ್ತರ ನೋಡೋಳು. ಸುಮ್ಮನೆ ವಿಡಿಯೋ ನೋಡ್ಬಿಟ್ಟು ಸರಿಯಾಗಿ ಬರ್ತಿದ್ದಾರ ನೋಡ್ದಿರ.
ಹ್ಮ್.
ಚುಕ್ಕಿಗೆ ಇಕ್ಕಿದ್ದೆ ಇಕ್ಕಿದ್ದು ರಂಗೋಲಿ ಹಾಕೊಳ್ತಾರೆ.
ವಿತೌಟ್ ಲಿಫ್ಟಿಂಗ್ the pen ನಾನು ಹೆಂಗೆ ಹಾಕ್ಲಿ ಹೇಳಕ್ಕ? ಒಂಬತ್ತು ಲೈನ್ ಕೊಟ್ಬಿಟ್ಟು, ಒಂಬತ್ತು ಡಾಟ್ಸ್ ಕೊಟ್ಬಿಟ್ಟು.
ರೀಟ್ರೇಸ್ ಹಾಕ್ಬಾರ್ದು. ತುಂಬಾ ಲಾಂಗ್ ಆಗುತ್ತೆ, ನೀನು ಬೇಗ ಬೇಗ ಹಾಕು.
ನಂಗೆ ನಿಜ ಗೊತ್ತಾಗ್ತಾ ಇಲ್ಲ.
ಹಾಕಿದ್ರೆ ತಾನೇ ಗೊತ್ತಾಗುತ್ತೆ, ಹಾಕ್ದಿರನೇ ಸುಮ್ಮನೆ ನೋಡ್ತಾ ಇದ್ರೆ.
ಏನೇ?
ವಿಡಿಯೋ ಆನ್ ಮಾಡಿದಾಗ ವಾಯ್ಸ್ ಜೋರಾಗಿ ಬರುತ್ತೆ, ಅದಕ್ಕೆ ಮುಂಚೆ ಸುಮ್ಮನೆ ಇರುತ್ತೆ ವಾಯ್ಸು.
ನಾನು ಊಟ ತಿಂದು ಮಾಡ್ಕೋತೀನಿ, ಬಾಯ್.
ಆಗ ಅವಾಗೆ ದೌಡು.
ಟಚ್ ಮಾಡ್ಬಿಟ್ಲು. ಏ ಜಡ್ಡು
I am busy preparing homework.
Clue ಕೊಡ್ಲಾ?
ಹ್ಮ್
ಇದು ಒಂದು ಪ್ರಿನ್ಸಿಪಲ್ ಮೇಲೆ ವರ್ಕ್ ಆಗುತ್ತೆ.
ಹ್ಮ್
ಏನಂದ್ರೆ principle out of the box
ಹ್ಮ್
ಅಂತ, ಔಟ್ ಆಫ್ the dots. ಎಲ್ಲ ಡಾಟ್ಸು ಟಚ್ ಆಗಬೇಕು, ಬಟ್ ಪ್ರಿನ್ಸಿಪಲ್ ಏನಂದ್ರೆ ಔಟ್ ಆಫ್ the dots ಹೋಗ್ಬೋದು ಅಂತ. ನೀವು ಸುಮ್ಮನೆ ಬಾಕ್ಸ್ ಹಾಕ್ಬಿಟ್ಟು ಕುತ್ಕೊಬಿಟ್ಟು ಅಲ್ಲಿ.
ನಂಗೆ ನಿಜ ಗೊತ್ತಾಗ್ತಾ ಇಲ್ಲ, ನೀನೇ ಹಾಕ್ಬಿಡು.
ಕರೆಕ್ಟಾ? ಇದು ಒಳಗಡೆ ಇರೋದು ಕರೆಕ್ಟ್ ಐತಲ್ಲ ಈಗ? ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು.
ಎಲ್ಲಿ ಕೆಳಗಡೆ ಇರೋದು ಅದು ಸುಮ್ಮನೆನಾ?
ಇದು ಇದು ಲೆಕ್ಕ ಆಗೋಯ್ತಾ?
ಅದು ಲೈನ್ ಅಲ್ವಾ? ಅದು ಲೈನ್. ನಿಮ್ಮ ಮ್ಯಾಥ್ಸ್ ಟೀಚರ್ ಯಾರು? ಲೈನ್ ಅಂದರೆ ಏನು?
ನಾಗರಾಜ್ ಸರ್.
ಸರ್ ಹೋದ್ರು ಅವ್ರ ಪಾಪ, ಕಾಲು ಕಾಲು ಹೊಡೆದ್ರೂ ಬುದ್ಧಿ ಬಂದಿಲ್ಲ ನಿಮಗೆ.
ಅಕ್ಕ ನಿಜ ಗೊತ್ತಿಲ್ಲ ಇಂದ ಕತ್ತಕ್ಕ ಅತ್ತಗೆ.
ಇಷ್ಟು ಟ್ರೈ ಮಾಡಿ ಹೇಳ್ಕವ.
ಆನ್ಸರ್ ಹೇಳ್ಬಿಡು.
ಆನ್ಸರ್ ಏನು ಗೊತ್ತಾ?
ಇನ್ನೊಂದು ಸರಿ ಟ್ರೈ ಮಾಡ್ಸಿನಮ್ಮ, ಬರ್ಬೋದೇನೋ. ಪೆನ್ಸಿಲ್ ಐತ್ ನೋಡಿ, ಪೆನ್ಸಿಲ್ ಎತ್ಕೊಂಡು ಮಾಡು ಅದ್ರ ಮೇಲೆ.
ಮಾಡ್ತೀಯಾ? ಹ್ಞೂ, ಟ್ರೈ ಮಾಡು.
ಮಾಡ್ಸಿನಮ್ಮ ನೀನೊಂದೆರಡು.
ಏ ಇನ್ನೊಂದ್ಸಲ ಹೇಳು, ಏನಾದರೂ ಕ್ಲೂ ಕೊಡು ಸ್ವಲ್ಪ.
Principle out of the box,
ಲೇ,
ನೋಡಕ್ಕ
out of the dots.
ನಿನ್ principle out of the dot ಬಿಟ್ಟು ಕನ್ನಡದಲ್ಲಿ ಹೇಳು.
ಹೇಳು.
Principle ಏನು ಅಂದರೆ ಈ ಡಾಟ್ಸ್ನ ಎಲ್ಲ ಡಾಟ್ಸ್ನು ಟಚ್ ಆಗಬೇಕು, ಒಂದಕ್ಕೊಂದು ಹಿಂಗೆ ರಿಟ್ರಾಕ್ಟ್ ಆಗಬಾರ್ದು, ಅಂದರೆ ರಿಟ್ರೈಸ್ ಆಗಬಾರ್ದು, ಲಿಫ್ಟ್ ಮಾಡಬಾರ್ದು ಪೆನ್ನು.
ಹ್ಮ್
ಬಟ್ ಆದರೂ ಲೈನ್ ಬೇಕಿದ್ರೆ ಔಟ್ಸೈಡ್ ಆಫ್ the dots ಹೋಗ್ಬೋದು.
ವಾ
ನೀನು ಇಷ್ಟು ಕ್ಲಾರಿಟಿ ಕೊಟ್ಟು ಹೇಳಿಲ್ಲ ಅಂದರೆ ನಾನು ಎಲ್ಲಿ ಹೋಗ್ಲಿ? ನಾನು ಬರಲಾ? Can I help you?
ನಿನಗೆ
Can I help you?
No.
No. Q. ನನ್ನ ಕ್ಲಿಪ್ ಯಾವತ್ತಂದೆ ಕೊಡು, ನಂದು ಅದು. ನೀನು ನನ್ನ ಕ್ಲಿಪ್ ಹಾಕಿದ್ಯಾ? ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಸುಮ್ಮನೆ.
ಡಿಸ್ಟರ್ಬ್.
ಆನ್ಸರ್ ಏನಪ್ಪ ಅಂತಂದ್ರೆ ಪ್ರಿನ್ಸಿಪಲ್ ಯಾವ್ದೋ ಹೇಳಿದ್ಲಲ್ವಾ ಗೈಸ್, ಔಟ್ ಆಫ್ the dots ಅಂತ.
ಅದನ್ನ ಅವಳೇ ಮರ್ತೋಗಿದ್ಲು ಗೈಸ್.
ಹ್ಞೂ ಸ್ವಲ್ಪ ಚೆಕ್ ಮಾಡ್ಕೊಂತೀನಿ ಅಂತೆಲ್ಲ ನೋಡ್ಬಿಟ್ಟು ಹೇಳಿದ್ರು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಏನಂತಂದ್ರೆ ಒಂದು ಕರೆಕ್ಟಾ?
ಓಹೋ, ಪೆನ್ ಪೆನ್ ಎತ್ತಬಾರ್ದು ಅಂತಂದ್ಲು.
ಹೌದಲ್ಲ, ಒಂದು ಎರಡು.
ಹಾಂ ಹಾಂ
ಅಯ್ಯೋ
ಅದು ಲೈನ ಕರ್ವ, ಅದು ಲೈನ್ಸ್ ಹಾಕು, ಲೈನ್ಸ್ ಹಾಕು ಕ್ಲೀನಾಗಿ.
ನನಗೆ ನಿಜ ಬರಲ್ಲ, ಅವರೇ ಹಾಕೊಳ್ಳಿ. ಅಲ್ಲಿ ತೋರಿಸು ದೊಡ್ಡದಾಗ ಹಾಕ್ಬಿಟ್ಟು ಅವ್ರಿಗೆ.
ಅವಳಿಗೆ ಹಂಗೆ ಝೂಮ್ ಮಾಡ್ತೀನಿ ಅವಳನ್ನ.
ಏನು ರೂಲ್ಸ್ ಹೇಳು.
Principle of outline.
Out dots.
ಹಾಂ, ಔಟ್ ಡಾಟ್.
ಹಾಂ, ರೂಲ್ಸ್ ಹೇಳು.
ಫೋರ್ ಲೈನ್ಸ್ ಹಾಕಬೇಕು.
ಹ್ಞೂ ಹ್ಞೂ
ಅದನ್ನ ಏನದು ರಿಟ್ರೇಸ್ ಮಾಡಬಾರ್ದು, ಲಿಫ್ಟ್ ಮಾಡಬಾರ್ದು ಪೆನ್ನನ್ನು.
ರಿಟ್ರೇಸ್. ಹ್ಞೂ No lifting pen.
ಹಾಂ, ಇಷ್ಟು ರೂಲ್ಸು.
Okay.
ಅದರಲ್ಲಿ ಕ್ಲೂ ಏನಂತಂದರೆ ಏನು ಪ್ರಿನ್ಸಿಪಲ್ಸ್ ಏನು
ಹ್ಞೂ Principle out of the dots or out of the box, anything.
out of Box dots ಯಾವುದಾದ್ರು ಆಗಲಿ.
ಹ್ಞೂ One two three four.
One two three four.
One two three four ಅಷ್ಟೇ.
ಸರಿ,
ಹ್ಞೂ, ಎಲ್ಲೆಲ್ಲ ನೋಡ್ಕೊಂಬಂದ್ಬಿಡೋದು.
ಇಲ್ಲಿದೆ ನೋಡಿ.
ಹ್ಞೂ, ಎಲ್ಲೆಲ್ಲ ನೋಡ್ಕೊಂಬಂದ್ಬಿಡೋದು, ನಮ್ಮ ಮೇಲೆ ಪ್ರಯೋಗ ಮಾಡೋದು.
ಹ್ಞೂ, ನಮ್ಮ ತಲೆ ತಿಂತಾಳೆ ಬಂದು ಬಂದು,
ಹ್ಞೂ,
ನಾಳೆ ಇನ್ನೊಂದು,
ಅದಾಗ್ತೀನಿ ಇದಾಗ್ತೀನಿ ಡಯಟ್ ಆಗ್ತೀನಿ ಅಂತ ಅಂದ್ಬಿಟ್ಟು.
ನಾಳೆ ಇನ್ನೊಂದು.
ನಾಳೆ ಇನ್ನೊಂದು. ಓಕೆ.
ಇವಳೆ ಇವಳೆ ಮಾಡ್ಬೇಕು.
ಸೊ
ತಲೆಯಲ್ಲಿ ಏನೈತೆ ಅಂತ ಗೊತ್ತಾಗ್ಬೇಕು ನನಗೆ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬಾಯ್.